ಹೊಲದ ಒಡೆಯ ಒಳ ಮೀಸಲಾತಿ ಎರಡು ಸಾವಿರದ ಇಪ್ಪತ್ತೈದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಹೊಲಯ ಸೊನ್ನೆ ನಲವತ್ನಾಲ್ಕು ಪಾಯಿಂಟ್ ಮೂರು ಎಂದು ನಮೂದಿಸುವ ಕುರಿತು ಬಲಗೈ ಸಮುದಾಯದ ಸಮಾಲೋಚನೆ ಸಭೆ. ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಬಲಗೈ ಸಮುದಾಯದವರಿಗೆ ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಹೊಲಯ ಸೊನ್ನೆ ನಲವತ್ನಾಲ್ಕು ಪಾಯಿಂಟ್ ಮೂರು ಎಂದು ನಮೂದಿಸಬೇಕು ಎಂದು ಮನವಿ. ಇಂದು ಬಂಗಾರಪೇಟೆಯ ಕಾಂಗ್ರೆಸ್ ಭವನದಲ್ಲಿ ಆಯೋಜಿಸಿ ಬಲಗೈ ಸಮುದಾಯದ ಸಮಾಲೋಚನೆ ಸಭೆಯಲ್ಲಿ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಸಭೆಯ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ವಲಯ ಸೊನ್ನೆ ನಲವತ್ನಾಲ್ಕು ಪಾಯಿಂಟ್ ಮೂರು ಎಂದು ನಮೂದಿಸಬೇಕು ಎಂದು ಮಾಧ್ಯಮ ಮುಖಾಂತರ ಬಲಗೈ ಸಮುದಾಯದವರಿಗೆ ಮನವಿ ಮಾಡಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ನಮಸ್ಕಾರ. ಈ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನನ್ನ ಮುಖಂಡರು ಸೋದರಾಗಿರ್ತಕ್ಕಂಥ ಪ್ರತಾಪ್ ಅವರೇ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಹರೀಶ್ ಅವರೇ, ಗೌರವಾನ್ವಿತ ಎಲ್ಲ ಸಮಾಜದ ಮುಖಂಡರೇ, ಈ ದಿನ ನಾವು ಬಲಗೈ ಸಮುದಾಯದ ಸಭೆಯನ್ನು ಇಲ್ಲಿ ಕರೆದಿದ್ದು, ಸಭೆಯಲ್ಲಿ ಇವತ್ತು ತಾಲೂಕಿನ ಎಲ್ಲ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಸಮಾಜದ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಇವತ್ತೇನು ಕರ್ನಾಟಕ ಸರ್ಕಾರ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರು ಒಂದು ಮಹತ್ತರ ನಿರ್ಧಾರವನ್ನು ಕೈಗೊಂಡು ಏನು ಪರಿಶಿಷ್ಟ ಜಾತಿಯಲ್ಲಿನೇ ಒಳ ಮೀಸಲಾತಿ ಮಾಡಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ರು, ಆ ಒಳ ಮೀಸಲಾತಿಯನ್ನ ಎರಡ್ ಸಾವಿರದ ಹದಿಮೂರರಿಂದ ಕೂಡ ಏನು ಸದಾಶಿವ ಆಯೋಗ ಅಂತ ಒಂದು ಆಯೋಗ ವರದಿ ಕೊಟ್ಟಿತ್ತು. ಅದರ ಪ್ರಕಾರ ನಾವು ಮಾದಿಗ ಸಮುದಾಯ ಹೆಚ್ಚಾಗಿದ್ದೀವಿ, ನಮಗೆ ಹೆಚ್ಚಾಗಿ ಒಳ ಮೀಸಲಾತಿ ಕೊಡಿ ಅಂತೇಳಿ ಆ ಸಮಾಜದ ಮುಖಂಡರು ಬಂಧುಗಳು ಕೂಡ ಅನೇಕ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ರು. ಇವತ್ತು ನಮ್ಮ ಸರ್ಕಾರ ವಾಸ್ತವಾಂಶವಾಗಿ ಯಾವ್ಯಾವ ಸಮುದಾಯದ ಎಷ್ಟು ಜನಸಂಖ್ಯೆ ಇದ್ದಾರೆ, ಆ ಸಮುದಾಯದ ಆ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು ಅನ್ನೋ ಸಂಪೂರ್ಣ ವಿವರಗಳನ್ನು ಒಂದು ಸುಮಾರು ನಲವತ್ತು ವಿಚಾರಗಳನ್ನು ಒಳಗೊಂಡಂತೆ ಇದೇ ತಾರೀಕು ನಿನ್ನೆ ಐದರಿಂದ ಇವತ್ತು ಹದಿನೇಳರ ತನಕ ಮನೆ ಮನೆಗೆ ಹೋಗಿ ಜನಗಣತಿಯನ್ನು ಮಾಡ್ತಕ್ಕಂಥದ್ದು, ಹದಿನೇಳರಿಂದ ಬೂತ್ ಮಟ್ಟದಲ್ಲಿ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು, ನಂತರ ಆನ್ಲೈನ್ ಮುಖಾಂತರ ಕೂಡ ಹೊರರಾಜ್ಯಗಳಲ್ಲಿರ್ತಕ್ಕಂಥವರು ಯಾರು ಸಮಯಕ್ಕೆ ಬರೋ ಹಾಗಿಲ್ಲ ಅವರು ಕೂಡ ತನ್ನ ಜಾತಿಯನ್ನು ಆನ್ಲೈನ್ ಮುಖಾಂತರ ಮಾಡ್ಬೋದು ಅಂತೇಳಿ ಕರ್ನಾಟಕ ಸರ್ಕಾರ ಮಹತ್ತರವಾದ ನಿರ್ಧಾರವನ್ನು ಕೈಗೊಂಡು ಇವತ್ತು ಚಾಲನೆಯನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅವತ್ತು ಅಂದಿನ ಮೊನ್ನೆ ದಿನ ನಡೆದಂಥ ಸಭೆಯಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಭಾಗವಹಿಸಿ ಮುಖ್ಯಮಂತ್ರಿಗಳು ಚಾಲನೆಯನ್ನು ಕೊಡ್ತಾ ಮಾತಾಡಿದರು. ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಕೂಡ ಆಯಾ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರಿ ಸೌಲಭ್ಯಗಳು ಸಿಗಬೇಕು, ಇದು ನಮ್ಮ ಸರ್ಕಾರದ ಆಶಯ. ಆದ್ದರಿಂದ ಸಮಗ್ರವಾಗಿ ಸರ್ವೆ ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಏನು ಬಲಗೈ ಸಮುದಾಯದ ಅಥವಾ ವಲಯ ಸಮುದಾಯದ, ಛಲವಾದಿ ಸಮುದಾಯದ ಏನು ನಾವೆಲ್ಲ ಮುಖಂಡರಿದ್ದೀವಿ, ಇವತ್ತು ನಾವು ಸಭೆಯನ್ನು ಸೇರಿ ಇಷ್ಟೇ ಮನವಿ ಮಾಡಿದ್ದೇವೆ. ಯಾರ್ಯಾರು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಬಲಗೈ ಸಮುದಾಯದ, ಛಲವಾದಿ ಸಮುದಾಯದ ಮತ್ತು ತಮಿಳು ಮಾತಾಡೋರಾಗ್ಬೋದು, ತೆಲುಗು ಮಾತಾಡ್ತಕ್ಕಂಥವ್ರಾಗ್ಬೋದು, ಕನ್ನಡ ಮಾತನಾಡೋರಾಗ್ಬೋದು, ಇವರೆಲ್ಲರೂ ಕೂಡ ನೀವು ನಿಮ್ಮ ಜಾತಿ ಪಕ್ಕದಲ್ಲಿ ಒಂದು ವೇಳೆ ನಿಮ್ಮದು ಆದಿ ದ್ರಾವಿಡ ಅಂತ ಇದ್ದರೆ ಆದಿ ದ್ರಾವಿಡ ವಲಯ ಅಂತ ಬರ್ಸಿ, ಆದಿ ಆಂಧ್ರ ಅಂತೇಳಿ ಬಲಗೈ ಸಮುದಾಯ ಹೆಸರು ನಮೂದಾಗಿದ್ದರೆ ಆದಿ ಆಂಧ್ರ ಬಲಗೈ ಇದು ವಲಯ ಅಂತ ಬರ್ಸಿ. ಅದೇ ರೀತಿ ಕೂಡ ಕೆಲವು ನಮ್ಮ ಜಾತಿಯಲ್ಲಿದೆ ಅವರು ಏಡಿ ಇದ್ದಾರೆ, ಆದಿ ದ್ರಾವಿಡ ಅಂತಿದೆ, ಅವರು ಕೂಡ ಆದಿ ದ್ರಾವಿಡ ಬಲಗೈ ಅಂತ ಬರ್ಸಿ, ವಲಯ ಅಂತ ಬರ್ಸಿ. ಯಾರ್ಯಾರು ಇವತ್ತು ಬಲಗೈ ಸಮುದಾಯ ಸೇರ್ತಾರೋ ಅವ್ರ ಹೆಸರುಗಳು ಏನೇ ಹಿಂದೆ ಆದಿ ದ್ರಾವಿಡ ಇರಲಿ, ಆದಿ ಆಂಧ್ರ ಇರಲಿ, ಆದಿ ಕರ್ನಾಟಕ ಇರಲಿ, ಎ ಡಿ ಎಚ್ ಇರಲಿ, ಇವರೆಲ್ಲರೂ ಕೂಡ ನಿಮ್ಮ ಹೆಸರಿನ ನಂತರ ವಲಯ ಅದರ ಕೋಡ್ ಬಂದು zero point four four zero three zero ಸೊನ್ನೆ ಜೀರೋ ಪಾಯಿಂಟ್ ನಾಲ್ಕು ನಾಲ್ಕು ಪಾಯಿಂಟ್ ಮೂರು ಅಂತ ಬರ್ಸಿದ್ರೆ ಅದು ವಲಯ ಜಾತಿಗೆ ಸೇರ್ತದೆ. ಆಗ ನಿರ್ದಿಷ್ಟವಾಗಿ ನಮ್ಮ ಜನ ಎಷ್ಟಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ಮಾಹಿತಿ ಹೋಗ್ತದೆ. ಇದರಿಂದ ಇವತ್ತು ಒಳ ಮೀಸಲಾತಿ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ. ಇವತ್ತೇನು ಮಾದಿಗ ಸಮುದಾಯ ಬೇಡಿಕೆ ಇಟ್ಟಿದ್ದಾರೆ ಒಳ ಮೀಸಲಾತಿ ಮಾಡಿ ಅಂತೇಳಿ, ಜನಸಂಖ್ಯೆ ಆಧಾರದ ಮೇಲೆ ಆ ಒಳ ಮೀಸಲಾತಿ ಕೊಟ್ಟರೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ನಮ್ಮ ಉದ್ದೇಶ ನಮ್ಮ ಜನಸ ಜನರು ಆ ಜಾತಿಗಳನ್ನು ಸ್ಪಷ್ಟ ರೀತಿಯಲ್ಲಿ ವಲಯ ಅಂತ ನಮೂದು ಮಾಡಬೇಕು ಅಂತೇಳಿ ಇವತ್ತು ಸಭೆ ಸೇರಿದ್ದೀವಿ. ಸಭೆಯಲ್ಲಿ ಎಲ್ಲ ಮುಖಂಡರು ಕೂಡ ಒಕ್ಕೊರಲಿಂದ ಹೇಳಿದ್ದಾರೆ, ನಮ್ಮಲ್ಲಿ ದೊಡ್ಡ ತಾಳಿ ಚಿಕ್ಕ ತಾಳಿ ಅಂತ ಹುಟ್ಟಾಕಿ ಸಮುದಾಯದ ಗೊಂದಲನ ಮಾಡ್ತಾ ಇದ್ದೀರಿ, ಅದಕ್ಕೆ ಯಾವುದೇ ಕಾರಣ ಕೂಡ ಚಿಕ್ಕತಾಳೆ ದೊಡ್ಡ ತಾಳಿ ಜಾತಿಗಳಲ್ಲ. ನಾವು ಚಿಕ್ಕತಾಳೆಯವರಾಗ್ಬೋದು, ದೊಡ್ಡ ತಾಳೆಯವರಾಗ್ಬೋದು, ತಮಿಳು ಮಾತಾಡ್ತಕ್ಕಂಥವ್ರು, ತೆಲುಗು ಮಾತಾಡ್ತಕ್ಕಂಥವ್ರು, ಎಡಗಡೆ ಕೂದಾಗ್ತಕ್ಕಂಥವ್ರು, ಬಲಗಡೆ ಕೂದಾಗ್ತಕ್ಕಂಥವ್ರು, ನಾವೆಲ್ಲ ಕೂಡ ಒಲಿಯರೇ. ಆದ್ದರಿಂದ ಇವತ್ತು ಎಲ್ಲ ಮುಖಂಡರು ಒಟ್ಟಾಗಿ ಸೇರಿದ್ವಿ ನಾವು. ನಾವೆಲ್ಲರೂ ಕೂಡ ವಲಯ ಅಂತ ಬರ್ಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಸಾರ್ವಜನಿಕರಲ್ಲಿ, ಸಮುದಾಯದ ಬಂಧುಗಳಲ್ಲಿ ಮನವಿ ಮಾಡ್ತೇವೆ, ತಾವು ದಯಮಾಡಿ ತಮ್ಮ ಮನೆ ಬಾಗಿಲಿಗೆ ಬಂದಾಗ ಬೇರೆ ಯಾವುದನ್ನು ಬರ್ಸದೆ ಬಲಗೈ ಸಮುದಾಯದವರು ವಲಯ ಅಂತ ಬರ್ಸ್ಬೇಕು ಅಂತೇಳಿ ನಾವು ಈ ಪತ್ರಿಕಾ ಮುಖೇನ ಅವರಿಗೆ ಮನವಿಯನ್ನು ಮಾಡ್ತೇವೆ. ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.